DCC bank ನೇಮಕಾತಿ ಹಗರಣ ತನಿಖೆ ನಡೆಸಬೇಕು ಎಂದು ಒತ್ತಾಯಿಸಿದ್ದೇನೆ. ನನ್ನ ಸೋಲಿಸಲು ರಾಘವೇಂದ್ರ ಬಹಳ ದುಡ್ಡು ಕೊಟ್ಟರು ಎಂದು ಶಾಸಕ Gopala Krishna Beluru ಹೇಳಿದರು. shivamogga ದಲ್ಲಿ ಮಾತನಾಡಿದ ಅವರು, ನಾನು ಗೆದ್ದಿದ್ದೇನೆ, ರಾಘವೇಂದ್ರ ಅವರ ಹಗರಣವನ್ನ ಬಿಡೋದಿಲ್ಲ.
ಅದೇ ಹೇಳಿ
ನಾನು ವಿದೇಶಕ್ಕೆ ಮಜಾ ಮಾಡೋಕೆ ಹೋಗಿರ್ಲಿಲ್ಲ, ಮಗಳ ಮನೆಗೆ ಹೋಗಿದ್ದೆ ಅಷ್ಟೇ. ಹರತಾಳು ಹಾಲಪ್ಪ ಮಜಾ ಮಾಡೋಕೆ ಹೋಗಿ ಜೈಲಿಗೆ ಹೋಗಿದ್ದ ಅಲ್ವಾ, ಸುಮ್ನೆ ಏನೇನೋ ಮಾತಾಡ್ತಾರೆ ಎಂದು ಬೇಳೂರು ಕುಟುಕಿದ್ದಾರೆ.
DCC ಬ್ಯಾಂಕಿನ ಹಗರಣ ಈಗಾಗಲೇ ಮೊನ್ನೆ ಫಸ್ಟ್ ಮೀಟಿಂಗಲ್ಲೇ ಈಗಾಗಲೇ ನಾನು ಮೀಟಿಂಗಲ್ಲಿ ಚರ್ಚೆ ಮಾಡಿದ್ದೀವಿ. ಆ ಹಗರಣವನ್ನು ತನಿಖೆ ಆಗಬೇಕಂತ ಈಗಾಗಲೇ ನಾನು ಲೆಟ್ರ್ ಕೊಟ್ಟಿದ್ದೇನೆ, ಅಲ್ಲೇ ಲೆಟ್ರ್ ಕೊಟ್ಟಿದ್ದೇನೆ. ಯಾರ್ಯಾರು ಸಂಬಂಧಪಟ್ಟವರು ಅದು ಇದ್ದಾರೆ, ಅದನ್ನು ತನಿಖೆ ಆಗಬೇಕು ಅಂತ ಹೇಳಿ ಮಾನ್ಯ ಮೀಟಿಂಗಲ್ಲಿ ಚರ್ಚೆ ಮಾಡಿ ಅಧ್ಯಕ್ಷರ ಕೈಗೆ ನಾನು ಲೆಟ್ರ್ ಕೊಟ್ಟಿದ್ದೇನೆ. ತನಿಖೆ ಆಗಲಿಕ್ಕೆ ಅವರು ಒಪ್ಪಿಗೆ ಕೊಟ್ಟಿದ್ದಾರೆ. ಅಲ್ಲ ರೀ, ಇಲ್ಲಿಂದ ಹೋಗ್ಬೇಕಲ್ಲ. DCC bank ಮೀಟಿಂಗಲ್ಲೇ ಚರ್ಚೆ ಆಗಿ ಎಲ್ಲ ಸದಸ್ಯರು ಒಪಿನಿಯನ್ ಕೊಟ್ಟಿದ್ದಾರೆ, ನಾನು ಕೊಟ್ಟಿದ್ದೇನೆ, ಲೆಟರ್ ಮಾಡಿಸಿದ್ದೇನೆ. ಅದನ್ನೀಗ ನಾವು ಸೀದಾ ನಮ್ಮ ಮಂತ್ರಿಗಳಿಗೆ ಹೋಗುತ್ತೆ, ಮಂತ್ರಿಗಳಿಂದ ಮುಖ್ಯಮಂತ್ರಿಗಳಿಗೆ ಹೋಗುತ್ತೆ, ಅಲ್ಲಿಂದ ನಾವು ಆದೇಶ ಮಾಡಿಸ್ಬೇಕಾಯ್ತು. ನಾನು ಫಸ್ಟ್ ಬಂದಿದ್ದೆ DCC bank ಬಂದ ತಕ್ಷಣವೇ ಫಸ್ಟ್ ತೊಗೊಂಡಿದ್ದೆ ಅದೇ ಮೀಟಿಂಗ್ ನಾನು. ಯಾಕಂದರೆ ನಾನು ಸೋಲ್ಸೋಕ್ಕೆ ರಾಘವೇಂದ್ರ ಭಾರಿ ಪ್ರಯತ್ನ ಪಟ್ಟ, ಭಾರಿ ದುಡ್ಡು ಕೊಟ್ಟಿದ್ದಾನೆ. ನಾನು ಸೋಲಿಸ್ಬೇಕು, ಬೇಳೂರು ಬರಬಾರ್ದು ಅಂತ ಮಾಡಿದ್ದ. ನಾನು ಗೆದ್ದು ದೇವ್ರ ದಯಿಂದ ಗೆದ್ದು ಬಂದಿದ್ದೀನಿ. ಅವ್ರನ್ನ ಮಾತ್ರ ಬಿಡಲ್ಲ ನಾನು. ರಾಘವೇಂದ್ರ ಅವ್ರ ಪಟಾಲಂ ಏನು ದುಡ್ಡು ಹೊಡೆದಿದ್ದೀರಿ, ಅವು ಯಾರನ್ನೂ ಬಿಡೋವಂಥ ಪ್ರಶ್ನೆಯೇ ಇಲ್ಲ. ನನ್ನ ಮೊದಲ ಮೀಟಿಂಗಲ್ಲೇ ನಾನು ಚರ್ಚೆ, ಮೊದಲ ಮೀಟಿಂಗ್ ಒಪ್ಪಿಗೆ ತಗೊಂಡಿದ್ದೀನಿ. ಲೆಟ್ರು ಮಾಡಿ ಅಧ್ಯಕ್ಷರಿಂದ ಸೈನ್ ಮಾಡಿ ಎಲ್ಲಿ ಕಳಿಸಾಯ್ತೀನಿ.
ಶಾಹಿ ಗಾರ್ಮೆಂಟ್ಸು.
ಸಾಯಿ ಗಾರ್ಮೆಂಟ್ಸ್ ನೆಕ್ಸ್ಟ್ ತೊಗೊತೇನಣ್ಣ. ಸಾಯಿ ಗಾರ್ಮೆಂಟ್ಸು ಬಿಡೋಂಗಿಲ್ಲ. 200 ಎಕರೆ ಮಾರ್ರ, 200 ಚಿಲ್ಲರೆ ಎಕರೆ, ಹಾಂ 280 ಎಕರೆ ಸಾಯಿ ಗಾರ್ಮೆಂಟ್ಸಿಗೆ 10,000 ಹಾಗೆ ಕೊಟ್ಟಿದ್ದಾರೆ.
270.
ಕೇವಲ 10,000 ರೂಪಾಯಿಗೆ ಮಾರ್ರ. ಸಾಯಿಲೆ ತೆಗಿ ಎಂದು ಹುಡುಗಾಟಿಗೆ ಅನ್ರಿ ಮಾರ್ರ.
ಸರ್, ಎರಡು ಎರಡು ತಾರೀಕಿಗೆ ಗಂಟೆಗೆ ತಗೊಂಡು ಹೋಗ್ತೀರಾ?
ಹಾಂ ಹಾಂ ಇಲ್ಲ, ಅದು ಬಿಡಲ್ಲ, ಅದನ್ನು ಸಪ್ರೇಟಾಗಿ ತೊಗೊತೇನೆ. ಅದನ್ನ
ಅದೇ ಹೇಳ್ತಾ 1.5 ವರ್ಷ ಮುಗ್ದೋಗ್ಬಿಡ್ತಲ್ಲ.
ಎಂತ ಮಾಡ್ತೀವಿ, ಯಾವುದೋ ಇದು ಕೆಲಸಗಳಿರ್ತಾವಲ್ಲ ಅಣ್ಣ ಆ ಸಮಯದೆಲ್ಲ.
ಈ ಬೆಲ್ಜಿಯಮ್ಮು ಮತ್ತೆ ಮಳೆ ಎಲ್ಲ ಕರ್ಕೊಂಡು
ಅಲ್ಲ, ಬರೀ ತಟ್ಟಿ ಬಡಿಯೋದಾಗಬಾರ್ದಲ್ಲ ಅಂತ, ತಟ್ಟಿ ಬಡಿಯೋದಾಗಬಾರ್ದಲ್ಲ ಅಂತ.
ಹಾಂ, ಬೇಳೂರು ಯಾವಾಗಲೂ ತಟ್ಟಿ ಬಡೆಯವಲ್ಲ, ತಟ್ಟಿ ಬಡೆ ಅಂತ ಕೆಲಸ ನಾನು ಮಾಡೋದಲ್ಲ.
ಈ ನಡುವೆ ಬೆಲ್ಜಿಯಮ್ಮು ಈ ಮಳೆ ಎಲ್ಲ ನೀವು ತೊಂದರೆ ಆಗ್ಬಿಡ್ತು.
ತಟ್ಟಿ ಎಲ್ಲ ಹಾಂ ಏನು ಮಾಡೋದು, ಮಗಳ ಮನೆ ಅಲ್ಲಪ್ಪ, ಯಾರು ಮಜಾ ಮಾಡೋಕ್ಕೆ ಹೋಗಿದ್ದಂತ ಹೇಳಿದ್ರು ಪಾಪ.
ಬೆಲ್ಜಿಯಂ ಪ್ರವಾಸ ಮಳೆ ಬಂದಿದ್ದು.
ಯಾರೋ ಹರ್ತಾಳು ಹಾಲಪ್ಪ ಹೇಳ್ದ, ಮಜಾ ಮಾಡೋಕ್ಕೆ ಹೋಗಿದ್ದಂತ ನಾನು. ನನ್ನ ಮಗಳು ನಮ್ಮ ಬಾಂಧವ್ಯ ಇರುತ್ತಲ್ಲಪ್ಪ. ಹೋದ ಸರಿ ಏನು ಹೇಳಿದ್ರು ನಮ್ಮ ಮುಖ್ಯಮಂತ್ರಿಗಳು, ಬರಗಾಲ ಇದೆ ಎಲ್ಲೂ ಟೂರ್ ಹೋಗ್ಬೇಡ್ರಿ ಅಂದರು. ಬರಗಾಲ ಹೋದ್ಮೇಲೆ ಮಳೆ ಬಂತಲ್ಲ ಅಂತ ಹೋದ್ನಪ್ಪ. ಅದಕ್ಕೂ ಸಹ ಹೇಳಿದರು, ಇಲ್ಲ ಮಜಾ ಮಾಡೋಕ್ಕೆ ಹೋಗ್ಯಾರ ಅಂತ. ನಾನು, ನನ್ನ ಹೆಂಡತಿ, ನನ್ನ ಮಗ 3 ಜನ ಹೋಗಿದ್ದೀವಪ್ಪ, ಮಜಾ ಮಾಡೋಕ್ಕೆ ಹೋಗಿದ್ದೀವಾ? ಹಾಂ, ಬಾಂಧವ್ಯ ಅನ್ನೋದಿರೋದಲ್ವಾ, ಪ್ರೀತಿ ಇರಲ್ವಾ, ನನ್ನ ಮಗಳು ಬೇಜಾರಾಗಲ್ವಾ ಬರಲಿಲ್ಲ ಅಂದ, ಅದಕ್ಕೆ ಹೋಗಿದ್ನಪ್ಪ. ಇವು ಹೋಗಿದ್ನಲ್ಲ, ಮಜಾ ಮಾಡಿ ಸಿಕ್ಕಾಕೊಂಡಿದ್ನಲ್ಲ. ಹಂಗೆ ಅದು ಅವನಿಗೆ ಅದೇ ಚಿಂತೆ ಅವನಿಗೆ, ಹಾಂ, ಬೇರೆ ಏನು ಚಿಂತೆ ಇಲ್ಲ.
ನೋಡಿ ಹೆಂಗೆ.